ಕಾಂಗ್ರೆಸ್ನಲ್ಲಿ ಪರಿಷತ್ ಟಿಕೆಟ್ಗೆ ಆಕಾಂಕ್ಷಿಗಳ ಫೈಟ್ ಕೊನೆಗೂ ಅಂತಿಮವಾಗಿದೆ. 20 ಅಭ್ಯರ್ಥಿಗಳ ಶಾರ್ಟ್ ಲಿಸ್ಟ್, 7 ಟಿಕೆಟ್ ಇದೆ, 70ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ರು. ಈಗ ಅದನ್ನ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. 20 ಜನರ ಶಾರ್ಟ್ ಲಿಸ್ಟ್ ಆಗಿದೆ. ತಡರಾತ್ರಿವರೆಗೆ ಸಿಎಂ ಡಿಸಿಎಂ ಮೀಟಿಂಗ್ ನಡೆಸಿದ್ದಾರೆ ದೆಹಲಿಯಲ್ಲಿ. ಮಲ್ಲಿಕಾರ್ಜುನ ಖರ್ಗೆ ಜೊತೆ ಸಿದ್ದರಾಮಯ್ಯ ಡಿಕೆಶಿ ಚರ್ಚೆಯಾಗಿದ್ದು 2 ಗಂಟೆಗಳ ಕಾಲ ಸುದೀರ್ಘವಾಗಿ ಒಂದು ಚರ್ಚೆ ನಡೆದಿದೆ. ಯತೀಂದ್ರ ಸಿದ್ದರಾಮಯ್ಯಗೆ ಟಿಕೆಟ್ ಬಹುತೇಕ ಫೈನಲ್. ಸಚಿವ ಬೋಸರಾಜುಗೆ ಪರಿಷತ್ ಟಿಕೆಟ್ ಡೌಟ್. ಹೈಕಮಾಂಡ್ನಿಂದ ಒಂದೆರಡು ಹೊಸ ಹೆಸರು ಸೇರ್ಪಡೆಯಾಗಿರೋ ಸಾಧ್ಯತೆ ಇದೆ. 20 ಆಕಾಂಕ್ಷಿಗಳ ಪಟ್ಟಿಯೊಂದಿಗೆ ಖರ್ಗೆ ಜೊತೆ ಮಹತ್ವದ ಚರ್ಚೆ ನಡೆಸಿದ್ದಾರೆ. ಹಲವಾರು ವಿಷಯಗಳು ಮಾತಾಡಿದ್ದಾರೆ. ವಿಧಾನಸಭೆಯಲ್ಲಿ ಯಾರು ಸೋತಿದಾರಲ್ಲ ಅವರಿಗೆ ಮಣೆ ಹಾಕಬೇಕಾ ಬೇಡವಾ, ಜೊತೆಗೆ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಅವರಲ್ಲಿ ಯಾರು ಅರ್ಹರು, ಇದೆಲ್ಲದ್ರ ಬಗ್ಗೆ ಚರ್ಚೆ ಆಗಿದೆ. ಪ್ರಶಾಂತ್, 20 ಜನರ ಶಾರ್ಟ್ ಲಿಸ್ಟ್ ಆಗಿದೆ. ಒಂದು ಎರಡು ಹೆಸರು, ಒಂದರಿಂದ ಎರಡು ಹೆಸರು ಹೈಕಮಾಂಡ್ನಿಂದ ಕೂಡ ಹೊಸದಾಗಿ ಸೇರ್ಪಡೆಯಾಗಿದೆ ಅನ್ನೋ ಇನ್ಫಾರ್ಮೇಶನ್ ಇದೆ.
ನೋಡಿ, 70 ಆಕಾಂಕ್ಷಿಗಳ ಪಟ್ಟಿ ಇತ್ತು. ಅದರಲ್ಲಿ ನಾನ್ ಸೀರಿಯಸ್ ಅಥವಾ ಭಾಳ ಏನು ಪೊಲಿಟಿಕಲ್ ಇಂಪ್ಯಾಕ್ಟ್ ಇಲ್ಲದೆ ಇರತಕ್ಕಂಥ ಹೆಸರುಗಳನ್ನು ಸಾಣೆ ಹಿಡಿಯೋದಂತಾರಲ್ಲ, ಸಾಣೆ ಹಿಡಿಯುವ ಕೆಲಸವನ್ನು 2 ದಿನದಲ್ಲಿ ಮಾಡಲಾಗಿದೆ.
ಹ್ಮ್ ಹ್ಮ್
ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar, Venugopal ಮತ್ತು ರಣದೀಪ್ ಸುರ್ಜೇವಾಲಾರಿಂದ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೂ ಕೂಡ ನಿನ್ನೆ ರಾತ್ರಿ ಭೇಟಿ ನಡೀತು. ಇನ್ನೊಂದೆರಡು ಹೆಸರುಗಳು ಕೂಡ ಅದರಲ್ಲಿ ಆ್ಯಡ್ ಆಗಿವೆ.
ಹ್ಮ್ ಹ್ಮ್ ಹ್ಮ್
ಈಗ ನನಗನ್ಸುತ್ತೆ, ಒಂದು ಜಾತಿವಾರು ಏನೇನು ಪ್ರಾತಿನಿಧ್ಯ ಯಾರಿಗೆ ಕೊಟ್ಟರೆ ಅದನ್ನು ರಣದೀಪ್ ಸುರ್ಜೇವಾಲಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಮತ್ತು ಖರ್ಗೆ ಅವ್ರ ಜೊತೆಗೂ ಕೂಡ ಪ್ರತ್ಯೇಕವಾಗಿ ಚರ್ಚೆ ನಡೆಸಿ ಒಂದು ಅಂತಿಮ ಪಟ್ಟಿಯನ್ನು ತಯಾರಿಸ್ತಾರೆ. 1:3 ಪಟ್ಟಿ ಅಂತೂ ತಯಾರಾಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದರಲ್ಲಿ ಇನ್ನೂ ಅಂದರೆ 7 ಅಭ್ಯರ್ಥಿಗಳಂತಂದರೆ ಹೆಚ್ಚು ಕಡಿಮೆ ನಿಮ್ಗೆ ಇನ್ನೊಂದು 13-14 ಹೆಸರುಗಳನ್ನು ತೆಗಿಬೇಕಾಗತ್ತೆ.
ಹ್ಮ್ ಹ್ಮ್
ಆ ಪ್ರಕ್ರಿಯೆ ಇವತ್ತು ಮತ್ತು ನಾಳೆ ನಡೆಸಿ ಜೂನ್ 1ನೇ ತಾರೀಕು ಕೊನೆಯ ಹಂತದ ಚುನಾವಣೆ ಮುಗಿದ ನಂತರ ಈ ಹೆಸರುಗಳನ್ನು ಅನೌನ್ಸ್ ಮಾಡಲಾಗತ್ತೆ ಅಂತಕ್ಕಂಥದ್ದು. ಆದರೆ ಯತೀಂದ್ರ ಸಿದ್ದರಾಮಯ್ಯ ಬಹುತೇಕ ವಿಧಾನ ಪರಿಷತ್ತಿಗೆ ಬರೋದು ಗ್ಯಾರಂಟಿ. ಬೋಸರಾಜು ಬಗ್ಗೆ ಒಂದು ಸ್ವಲ್ಪ ಏನೋ ಡೌಟ್ ಅಂತಕ್ಕಂಥದ್ದು ನಿನ್ನ ಸಂಜೆಯಿಂದ ಕೇಳಿ ಬರ್ತಿದೆ. I don't know, but ಯಾಕಂದರೆ ಅವರು ಸಚಿವರಾಗಿ ಮುಂದುವರಿಬೇಕಾದ್ರೆ ವಿಧಾನ ಪರಿಷತ್ ಅವ್ರನ್ನ ತರಲೇಬೇಕು, ಇಲ್ಲಾಂದರೆ ಸಚಿವರಾಗಿ ಹೇಗೆ ಮುಂದುವರಿತಾರೆ ಅಂತಕ್ಕಂಥದ್ದು ಕೂಡ ಒಂದು ಪ್ರಶ್ನೆ.
hmm hmm ತರಲೇಬೇಕು, ಕರೆಕ್ಟ್.
ಅಥವಾ ಬೇರೆ ಏನಾದರೂ ಪ್ಲ್ಯಾನ್ ಇದೆಯಾ, we don't know.
hmm Hmm
Yathindra Siddaramaiah almost final.
Final.
ಅದೇ ರೀತಿಯಾಗಿರ್ತಕ್ಕಂಥದ್ದು ಗೋವಿಂದರಾಜು ಜೊತೆ ಈಗ ಏನು ಮಾಡಲಾಗಿದೆ, ಒಂದು ಜಾತಿಗೆ 2-3 ಹೆಸರುಗಳನ್ನು ತೆಗೆದುಕೊಳ್ಳಲಾಗಿದೆ.
ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಒಕ್ಕಲಿಗರಲ್ಲಿ ಕೆ ಗೋವಿಂದರಾಜ್ ಜೊತೆಗೆ ವಿನಯ್ ಕಾರ್ತಿಕ್, DK Shivakumar ಅವರ ಪರಮಾಪ್ತ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ DK Shivakumar ಮತ್ತು ಸಿದ್ದರಾಮಯ್ಯ ಬಣದ ಸದಸ್ಯರುಗಳನ್ನು ಒಂದೊಂದು ಪಟ್ಟಿಯಲ್ಲಿ ಪೂರ್ತಿಯಾಗಿ ಸೇರಿಸಲಾಗಿದೆ.
ಹ್ಮ್
ಈಗ ಎಲ್ಲಿ ಯಾರು ಬಿಟ್ಟು ಕೊಡ್ತಾರೆ ಅನ್ನೋದು ಮುಖ್ಯ.
ಕರೆಕ್ಟ್.
ಈಗ ಫಾರ್ ಎಕ್ಸಾಂಪಲ್ ಬ್ಯಾಕ್ವರ್ಡ್ ಬಂತು ಅಂತ ಅನ್ಕೋಣ, ಸಾಕಷ್ಟು ಹೆಸರುಗಳಿವೆ ಬ್ಯಾಕ್ವರ್ಡ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
CS Dwarakanath ಹೆಸರಿದೆ, ನಿಮಗೆ ಬೋಸರಾಜು ಹೆಸರು ಬರುತ್ತೆ, ಜೊತೆಗೆ ಕುರುಬರಲ್ಲಿ ಕೆಲವು ಹೆಸರುಗಳಿವೆ, ರಮೇಶ್ ಬಾಬು ಅವರ ಹೆಸರಿದೆ, ಯತೀಂದ್ರ ಸಿದ್ದರಾಮಯ್ಯ ಹೆಸರಿದೆ.
ಹ್ಮ್ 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 ಹ್ಮ್
ಅಂತಿಮವಾಗಿ ಎಷ್ಟು ಬ್ಯಾಕ್ವರ್ಡ್ ಮಾಡಬೇಕು, ಯಾರನ್ನು ಮಾಡಬೇಕು, ಯಾರ ಬಣದವ್ರನ್ನ ಮಾಡಬೇಕು, ಯಾರು ಪಟ್ಟು ಬಿಟ್ಟು ಕೊಡ್ತಾರೆ, ಹಾಗೆ ನಡೆಯುತ್ತಿದೆ.
ಹ್ಮ್ ಹ್ಮ್ ಹ್ಮ್
ನೀನೆರಡು ತಗೋ, ನಾನೆರಡು ತಗೋತೀನಿ, ಅವನು ಎರಡು ತಗೋತಾರೆ. ಅದೇ ರೀತಿಯ ಸೀಟ್ ಹಂಚಿಕೆಯನ್ನು ನಾವು ಹಿಂದೆಲ್ಲ ನೋಡಿದ್ದೀವಿ.
ಹ್ಮ್
ಹೀಗಾಗಿ ಯಾರ ಬಣದಿಂದ ಯಾರನ್ನು ತರ್ತಾರೆ. ಈಗ ಸೂರಜ್ ಹೆಗಡೆ ಇದ್ದಾರೆ, ಅವರು ಬ್ಯಾಕ್ವರ್ಡು.
ಹ್ಮ್ ಹ್ಮ್
BV Srinivas ಇದ್ದಾರೆ, ಅವರು ಬ್ಯಾಕ್ವರ್ಡ್. BV Srinivas DK Suresh ಅವ್ರಿಗೆ ಅತ್ಯಂತ ಪರಮಾಪ್ತ.
ಹ್ಮ್
ನಿಮಗೆ ಸೂರಜ್ ಹೆಗಡೆ ದಿನೇಶ್ ಗುಂಡೂರಾವ್ಗೆ ಅತ್ಯಂತ ಪರಮಾಪ್ತ.
ಹ್ಮ್ ಹ್ಮ್
ಸೊ ಯಾರ ಹೆಸರುಗಳನ್ನು ಈಗ ಐವಾನ್ ಡಿಸೋಜಾ ಇದೆ, ಪ್ರವೀಣ್ ಪೀಟರ್ ಇದೆ ಕ್ರೈಸ್ತರಲ್ಲಿ. ಹೀಗಾಗಿ ಒಂದು ಜಾತಿಯ ಪ್ರಾತಿನಿಧ್ಯ. ಈಗ ಬ್ರಾಹ್ಮಣರಲ್ಲಿ ತೆಗೆದುಕೊಂಡಾಗ ರಮೇಶ್ ಕುಮಾರ್ ಹೆಸರಿದೆ ಸಿದ್ದರಾಮಯ್ಯ ಬಣದಿಂದ, ಜೊತೆಗೆ DK Shivakumar ಜೊತೆ ಅವರು ವಿಜಯ್ ಮುಳುಗುಂದ್ ಅಂತಿರ್ತಾರೆ, ಅವರು ಕೂಡ ನನಗೂ ಟಿಕೆಟ್ ಕೊಡಿ ಅಂತಕ್ಕಂಥ ಒಂದು ಪ್ರಯತ್ನವನ್ನು, ಲಾಬಿಯನ್ನು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೀಗಾಗಿ ಯಾರ್ಯಾರನ್ನು ಸರಿಸ್ಲಿಕ್ಕೆ ಸಾಧ್ಯ, ಯಾರ ಹೆಸರಿಗೆ ಯಾರು ಪಟ್ಟು ಹಿಡಿತಾರೆ, ಇವು ಮುಂದಿನ 2 ದಿನಗಳ ಕಾಲ ನಡೀತಕ್ಕಂಥ ಸಂಗತಿಗಳು ಅಂತ ಅನಿಸುತ್ತೆ.
ರೈಟ್, ನೋಡೋಣ.
ತುಂಬ ಏನಂದರೆ 7 ಸ್ಥಾನಗಳಿವೆ, ಹೀಗಾಗಿ ಅಕಾಮಿಡೇಷನ್ಗೆ ಭಾಳ ದೊಡ್ಡ ಸಮಸ್ಯೆ ಏನು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದು ಹೋದರೂ ಅಲ್ಲೊಂದು ಬರುತ್ತೆ.
ಹ್ಮ್ ಹ್ಮ್
ಆದರೆ ಆ ರಾಜಕಾರಣ ಅರ್ಥ ಆಗಬೇಕಾದ್ರೆ ಆ ಪಟ್ಟುಗಳನ್ನು ಹಿಡಿತಾರಲ್ಲ, ಇದು ಬೇಕು ಅಂತ ಇದನ್ನು ಎಳೆಯೋದು, ಇದೇ ರಾಜಕಾರಣ.
ಹ್ಮ್
ತುಂಬಾ ನೀವು ನೋಡಿ, ನಾನು ಹಿಂದೆ ಅನೇಕ ಬಾರಿ ನೋಡಿದ್ದೀನಿ, BJPಯಲ್ಲೂ ನೋಡಿದ್ದೀನಿ. ಯಡಿಯೂರಪ್ಪ ಅನಂತಕುಮಾರ್ ಬಣ ಇದ್ದಾಗ, ಕಾಂಗ್ರೆಸ್ನಲ್ಲಿ ಪರಮೇಶ್ವರ್ ಸಿದ್ದರಾಮಯ್ಯ ಇದ್ದಾಗ, ಖರ್ಗೆ ಇದ್ದಾಗ, ಇದು ಬೇಕಿರುತ್ತೆ, ಇದನ್ನು ಎಳೆಯೋದು, ಇದನ್ನು ಬಿಟ್ಟುಕೊಡೋದು, ಅದನ್ನು ತಗೊಳ್ಳೋದು.
ರೈಟ್. ಈ ಸಲ ಎಸ್, ಈ ಸಲ ಯಾವ್ಯಾವ ಬಣಕ್ಕೆ ಎಷ್ಟೆಷ್ಟು ಸಿಗುತ್ತೆ ಅನ್ನೋದು ಕೂಡ ಇಂಟ್ರೆಸ್ಟಿಂಗ್ ಇದೆ.
ಇದು ಮಜಾ ಆಗಿರುತ್ತೆ ಪಾಲಿಟಿಕ್ಸಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.